ಕಾಸ್ಟ್ ಐರನ್ ಕಡಾಯಿನ ತೊಗೊಳ್ಬೇಕು ಅಂದ್ಕೊಂಡಿದ್ದೀರಾ? ಹಾಗಿದ್ರೆ ಇವತ್ತಿನ ವಿಡಿಯೋ ನೋಡಿ. ಇದರ ಪ್ರೈಸ್ ಎಷ್ಟು, ಹಾಗೆ ಇದನ್ನು ಪಳಗಿಸುವ ವಿಧಾನ, ಹಾಗೆ ಇದರಿಂದ ಅಡುಗೆ ಮಾಡೋದ್ರಿಂದ ತುಂಬ ಪ್ರಯೋಜನ ಇದೆ, ಹಾಗೆ ಇದು ಯಾವ ಕಂಪ್ನಿದು ಅಂತ ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ಸ್ ನಿಮಗೆ ಸಿಗುತ್ತೆ. ನಾನಿಲ್ಲಿ ಕಾಸ್ಟ್ ಐರನ್ದು ಮೂರು ಆಫರಲ್ಲಿ ಬಂದಿತ್ತು. ಒಂದು ಕಡಾಯಿ, ಒಂದು ಬಾಣಲೆ, ಒಂದು ದೋಸೆ ತವ. ಇದು ಸಿಂಗಲ್ ಆಗಿ ತೊಗೊಳ್ಳೋದಾದರೆ ತುಂಬ ನಮಗೆ ಒಂದು ಇನ್ನೂರಿಂದ ಇನ್ನೂರೈವತ್ತು ಜಾಸ್ತಿ ಆಗುತ್ತೆ, ಒಂದೊಂದು ಕಡಾಯಿ ಮೇಲೆ ಅಷ್ಟಾಗುತ್ತೆ. ಈ ಮೂರು ತೊಗೊಳ್ಳೋದ್ರಿಂದ ನಮಗೆ ಒಳ್ಳೆ ವರ್ತ್ ಅನಿಸ್ತು, ಹಾಗಾಗಿ ನಾನು ಬುಕ್ ಮಾಡಿದ್ದೆ. ಈ ಕಡಾಯಿಗಳು ಸೋಲಾರ್ ಕಂಪ್ನಿದು, ತುಂಬ ಚೆನ್ನಾಗಿತ್ತು ಕ್ವಾಲಿಟಿ. ಯಾಕಂದರೆ ಕಬ್ಬಿಣದ ತವ ತುಂಬ ಭಾರ ಇರುತ್ತೆ, ಹಾಗಾಗಿ ನೀಟಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಇದರ ಪ್ರೈಸ್ ಕೂಡ ಎಷ್ಟು ಅಂತ ಶೇರ್ ಮಾಡ್ತೀನಿ. ಇವಾಗ ಒಂದೊಂದಾಗಿ ಓಪನ್ ಮಾಡ್ಕೊಳ್ಳೋಣ. ಈಗ ದೋಸೆ ತವನ ಓಪನ್ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿ ಕ್ವಾಲಿಟಿ ಇದೆ, ನೋಡ್ತಾ ಇರ್ಬೋದು ನೀವು. ಕಾಸ್ಟ್ ಐರನ್ದು ನಾನು ಇದು ಫಸ್ಟ್ ಟೈಮ್ ತೊಗೊಂಡಿದ್ದು. ನನ್ನ ಹತ್ರ ಒಂದು ಕಬ್ಬಿಣದ ತವ ಇತ್ತು, ಆದರೆ ಕಾಸ್ಟ್ ಐರನ್ದು ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು. ಇಲ್ಲಿ ನೋಡಿ, ಈ ಕಡಾಯಿ ಅಂತೂ ಎಷ್ಟು ಚೆನ್ನಾಗಿದೆ, ನೋಡೋಕ್ಕೆ ತುಂಬ ಸುಂದರವಾಗಿದೆ, ಅಡುಗೆ ಮಾಡೋಕ್ಕೆ ಸೂಪರಾಗಿದೆ. ಇನ್ನೊಂದು ಬಾಣಲೆ. ನೀವು ಯಾವುದೇ ಥರದ ಕರಿಯ ಐಟಮನ್ನು, ಬೋಂಡ, ಬಜ್ಜಿಗಳು, ಪೂರಿಗಳು ಕರಿತೀವಿ ಅನ್ನೋದಾದರೆ ಈ ಬಾಣಲೆ ತುಂಬ ಯೂಸ್ ಆಗುತ್ತೆ. ಮತ್ತು ಪಲ್ಯಗಳನ್ನು ಕೂಡ ಇದರಲ್ಲಿ ಮಾಡ್ಬೋದು. ನನಗಂತೂ ಮೂರು ಕೂಡ ತುಂಬ ಒಳ್ಳೆ ಕ್ವಾಲಿಟಿ, ತುಂಬ ಚೆನ್ನಾಗಿತ್ತು. ಹಾಗೆ ತುಂಬ ಭಾರ ಅನ್ನಿಸ್ತು, ಆದರೂ ಕೂಡ ಅಡುಗೆ ಮಾಡೋಕ್ಕೆ ತುಂಬ ಖುಷಿ ಅನ್ನಿಸ್ತು. ಇದು ಸೋಲಾರ್ ಕಂಪ್ನಿದು, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಈ ಕಡಾಯಿಗಳನ್ನು ತೊಗೊಳ್ಬೇಕು ಅಂದರೆ ಸೋಲಾರ್ ಕಂಪ್ನಿದು ನೀವು ಬುಕ್ ಮಾಡ್ಬೋದು. ಇದರ ಲಿಂಕ್ ಬೇಕಂದರೆ ಲಿಂಕ್ ಅಂತ ಕಮೆಂಟ್ ಮಾಡ್ಬೋದು. ನಾನು ಇದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡ್ತೀನಿ. ಇದರ ಜೊತೆಗೆ ಒಂದು ವುಡನ್ ಸ್ಪೂನ್ ಕೂಡ ಬಂದಿದೆ, ಚೆನ್ನಾಗಿತ್ತು ಕ್ವಾಲಿಟಿ. ನೋಡಿ, ಇವಾಗ ಈ ಕಡಾಯಿನ ನಾವು ತರಿಸ್ಕೊಂಡೇನೋ ಆಯಿತು, ಇದನ್ನು ಹೇಗೆ ಪಳಗಿಸೋದು, ಹೇಗೆ ಯೂಸ್ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡೋದು ಅಂತ ನೋಡೋಣ. ಇಲ್ಲಿ ನೇಮ್ ಕೂಡ ಇದೆ, ಸೋಲಾರ್ ಕಂಪ್ನಿ ಅಂತ. ತವದ ಬ್ಯಾಕ್ ಸೈಡ್ ಇರುತ್ತೆ. ಇವಾಗ ನಾವು ಇದನ್ನು ಪಳಗಿಸ್ಬೇಕಂದ್ರೆ ಗಂಜಿ ಬೇಕಾಗುತ್ತೆ. ಅನ್ನ ಮಾಡಿರುವ ಗಂಜಿನ ಒಂದು ಪಾತ್ರೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾವು ಒಂದು ಅಗಲವಾದ ಒಂದು ಪ್ಲಾಸ್ಟಿಕ್ ಬೇಷನನ್ನು ಅಥವಾ ಬಕೀಟನ್ನು ತಗೊಂಡು ಮೇಲೆ ಒಂದು ಒಂದು ಅರ್ಧ ಪಾತ್ರೆಯಷ್ಟು ಗಂಜಿಯನ್ನು ಹಾಕ್ತಾಯಿದ್ದೀನಿ. ನಂತರ ನೀವು ನೀರನ್ನು ಹಾಕ್ಬೋದು. ಬಿ ಉಗುರು ಬೆಚ್ಚಗಿರುವ ನೀರನ್ನು ಹಾಕಿ ಇದನ್ನು ಎರಡರಿಂದ ಮೂರು ದಿನಗಳ ಕಾಲ ಈ ನೀರಲ್ಲಿ ಅದು ಇರಬೇಕು. ಅವಾಗೇನಾಗುತ್ತೆ, ಆ ಒಂದು ಕಬ್ಬಿಣದ ಒಂದು ಎಣ್ಣೆ ಥರ ತೇಲ್ತಾ ಇರುತ್ತೆ. ಸ್ಟಾರ್ಟಿಂಗ್ ಯೂಸ್ ಮಾಡುವಾಗ ಈ ರೀತಿ ನೀರಲ್ಲಿ ಮೂರು ದಿನಗಳ ಕಾಲ ನಾವು ನೆನೆಸಿಡಬೇಕು. ನಾನು ಈ ನೀರಲ್ಲಿ ನೆನೆಸಿಟ್ಟು ನಂತರ ನಾನು ಮೂರು ದಿನ ಆದಮೇಲೆ ತೋರಿಸ್ತಾ ಇದ್ದೀನಿ. ನೋಡಿ, ಎಣ್ಣೆ ಥರ ತೇಲ್ತಾ ಇದೆ ಮೇಲೆ. ನಂತರ ನೀವು ಈ ಈ ಥರ ಬ್ರಷನ್ನೇ ತೊಗೊಳ್ಬೇಕು. ಸ್ಟೀಲ್ ಬ್ರಷನ್ನೆಲ್ಲ ತೊಗೊಂಡ್ರೆ ಮತ್ತು ಅದು ಸ್ಕ್ರ್ಯಾಚಸ್ ಬಂದುಬಿಡುತ್ತೆ. ಹಾಗಾಗಿ ಇಂಥ ಬ್ರಷನ್ನು ತೊಗೊಂಡು ನಿಧಾನವಾಗಿ ನೀವು ಇದನ್ನು ಕ್ಲೀನ್ ಮಾಡಿಕೊಂಡ್ರೆ ನೋಡಿ, ತುಕ್ಕಿನ ಅಂಶ ಸ್ಟಾರ್ಟಿಂಗ್ ಹೊಸದಾಗಿರೋದ್ರಿಂದ ಇಷ್ಟು ಅಂಶ ನಮಗೆ ಸಿಗುತ್ತೆ. ಸ್ವಲ್ಪ ಬ್ಲ್ಯಾಕ್ ಆಗಿ ಬರುತ್ತೆ ನೋಡಿ. ಇದನ್ನು ಕ್ಲೀನಾಗಿ ತೊಳ್ಕೊಂಡು ನೋಡಿ, ಉಜ್ಜಿಬಿಟ್ಟು ಚೆನ್ನಾಗಿರೋ ನೀರಲ್ಲಿ ತೊಳೆದು ನೀವು ಇದನ್ನು ಎತ್ತಿಟ್ಕೊಳ್ಳಿ. ನೋಡಿ, ಅದರಲ್ಲಿ ಒಂದು ಸ್ವಲ್ಪ ಕಬ್ಬಿಣದ ಅಂಶದ ತುಕ್ಕು ನೋಡಿ ಎಷ್ಟು ಕಪ್ಪಾಗಿ ಬಂದಿದೆ. ಮೂರು ದಿನಗಳ ಕಾಲ ನೆನೆಸಿರುವ ಈ ಕಡಾಯಿಗಳು ಈ ಥರ ಕ್ಲೀನ್ ಮಾಡಿ ಮತ್ತೆ ಚೆನ್ನಾಗಿರುವ ನೀರಲ್ಲಿ ತೊಳೆದು ಈಗ ಪಕ್ಕದಲ್ಲಿ ಇಟ್ಕೊಂಡು ಒಂದು ಕಾಟನ್ ಬಟ್ಟೆಯಲ್ಲಿ ಎಲ್ಲ ಒರೆಸಿ ಇಟ್ಕೊಳ್ಳಿ. ಇವನ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ನೀವು ಯೂಸ್ ಮಾಡಾದಮೇಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ನಂತರ ಒಂದು ಕವರು ಅಥವಾ ಕಾಟನ್ ಬಟ್ಟೆಯಲ್ಲಿ ಸುತ್ತಿ ಎತ್ತಿಟ್ಬಿಟ್ರೆ ಇವು ಚೆನ್ನಾಗಿ ಮೇಂಟೈನ್ ಮಾಡ್ಬೋದು. ನೋಡಿ, ಇವಾಗ ಕಾಟನ್ ಬಟ್ಟೆಯಲ್ಲಿ ಒರೆಸ್ತಾ ಇದ್ದೀನಿ. ಇದು ಒಂದು ಫಸ್ಟ್ ಪ್ರೊಸೀಜರು. ನಾವು ತವಗಳನ್ನು ಕಡಾಯಿಗಳನ್ನು ತೊಗೊಂಡ ತಕ್ಷಣ ಈ ರೀತಿ ಮಾಡ್ಕೊಳ್ಬೇಕು. ನಂತರ ಇವನ್ನ ಮತ್ತೆ ಇವಾಗ ನಾವು ಅದನ್ನು ಡೈರೆಕ್ಟಾಗಿ ಅಡುಗೆ ಮಾಡೋದಕ್ಕಿಂತ ಮೊದಲು ಈ ವಿಧಾನವನ್ನು ಬಳಸಿ. ಈಗ ಬನ್ನಿ, ದೋಸೆ ತವನ ತೊಗೊಂಡಿದ್ದೀನಿ. ದೋಸೆ ತವನ ಫಸ್ಟ್ ಮಾಡ್ಕೊಳ್ಳೋಣ. ಸ್ಟವ್ ಉರಿಯನ್ನು ಆನ್ ಮಾಡಿಕೊಂಡು ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಬಿಡಿ. ನಾರ್ಮಲ್ ಅಡುಗೆ ಎಣ್ಣೆನೇ ಹಾಕ್ಕೊಂಡು ಮೇಲೆ ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಹಾಕಿ ಕೈಯಿಂದ ಈರುಳ್ಳಿಯನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಬಿಡಿ. ಯಾಕಂದರೆ ಇದು ಬೇಗ ಹೀಟ್ ಆಗುತ್ತೆ. ಕಬ್ಬಿಣ ಹೀಟ್ ಆದಮೇಲೆ ಕೂಡ ಬೇಗ ಆರೋದಿಲ್ಲ, ತುಂಬ ಬೇಗ ಅಡುಗೆ ಆಗುತ್ತೆ ಈ ಒಂದು ಕಬ್ಬಿಣದ ತವದಲ್ಲಿ. ನೋಡಿ, ಒಂದು ಹೋಳು ಈರುಳ್ಳಿಯನ್ನು ಪೀಸನ್ನು ತಗೊಂಡು ಮತ್ತೆ ಈ ಥರ ಚೆನ್ನಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಸ್ಟವ್ ಉರಿಯನ್ನು ಇಟ್ಕೊಂಡು ಕಾಯ್ತಾ ಇರಬೇಕು, ಸ್ವಲ್ಪ ಸ್ವಲ್ಪ ಬಿಸಿ ಆಗ್ತಾ ಇರಬೇಕು. ನಂತರ ಈ ರೀತಿ ಸ್ವಲ್ಪ ಕಲರು ಈರುಳ್ಳಿ ಕಲರ್ ಚೇಂಜ್ ಆದ ತಕ್ಷಣ ಈರುಳ್ಳಿನ ತೆಗೆದುಬಿಡಬೇಕು. ಮತ್ತು ಕಾಟನ್ ಬಟ್ಟೆ ಅಥವಾ ಟಿಶ್ಯೂ ಪೇಪರಿಂದ ಚೆನ್ನಾಗಿ ಒರೆಸಿ ನೋಡಿ, ಈ ರೀತಿ ನೀಟಾಗಿ ಒರೆಸಿ ನಂತರ ನೀವು ಇನ್ನೊಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಈರುಳ್ಳಿ ಪೀಸಿನಿಂದ ಚೆನ್ನಾಗಿ ಸ್ಪ್ರೆಡ್ ಮಾಡಿಬಿಡಿ. ಈಗ ನೋಡಿ, ಈರುಳ್ಳಿ ಪೀಸ್ ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಚ್ಕೊಂಡು ಈರುಳ್ಳಿಯಿಂದ ನೀಟಾಗಿ ಒರೆಸಿ ನಂತರ ಕಾಟನ್ ಬಟ್ಟೆಯಲ್ಲಿ ಒರೆಸ್ಬಿಟ್ರೆ ಈಗ ನೀವು ದೋಸೆ, ಚಪಾತಿ ಯಾವುದನ್ನಾದರೂ ನೀವು ಬೇಯಿಸ್ಕೊಳ್ಬೋದು. ಇದರಲ್ಲಿ ಚಪಾತಿ ದೋಸೆ ಹಾಕಿದಾಗ ತವಾ ಹಾಳಾಗುತ್ತೆ ಅನ್ನೋರು ಕೂಡ ಎರಡೂ ಕೂಡ ಬೇಯಿಸ್ಕೊಳ್ಬೋದು. ಈಗ ಈ ಕಡಾಯಿನೂ ಕೂಡ ಅದೇ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡಿಕೊಂಡು ನಂತರ ಎಣ್ಣೆ, ಸ್ವಲ್ಪ ಈರುಳ್ಳಿ ಪೀಸ್ನ ಹಾಕ್ಕೊಂಡು ಈ ರೀತಿ ಕೈಯಿಂದನೇ ಈ ರೀತಿ ಮಾಡಿ, ಯಾವುದೇ ಕಬ್ಬಿಣದ ತವಗಳನ್ನು ತಂದರೂ ಇದೇ ರೀತಿ ಪಳಗಿಸ್ಕೋಬೇಕು ನೀವು. ಈ ರೀತಿ ಮಾಡಿಟ್ಕೊಂಡ್ರೆ ಲೈಫ್ ಲಾಂಗ್ ಬರುತ್ತೆ ಇವೆಲ್ಲ. ಯಾವುದೇ ಆದರೆ ನಾವು ನಾನ್ ಸ್ಟಿಕ್ಕು ಚೆನ್ನಾಗಿದೆ ಅಂತ ನಾವು ತೊಗೊಂಡಿರ್ತೀವಿ, ಅವೆಲ್ಲ ಎಷ್ಟೊಂದು ದಿನಗಳ ಪ ಬಳಕೆನೇ ಬರೋದಿಲ್ಲ. ಯಾಕಂದರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ಲ. ನಮಗೆ ಹೆಲ್ತಿಯಾಗಿ ಡೈಲಿ ಅಡುಗೆಗಳನ್ನು ಮಾಡಿ ತಿನ್ನಬೇಕಂದ್ರೆ ಈ ಥರ ಕಬ್ಬಿಣದ ತವಗಳಲ್ಲಿ ನಾವು ಯೂಸ್ ಮಾಡೋದು ತುಂಬ ಒಳ್ಳೆಯದು.
ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಿ ಜಾಸ್ತಿ ಕಬ್ಬಿಣದ ತವಗಳು, ಕಬ್ಬಿಣದ ಬಾಣಲೆಗಳಲ್ಲಿ ಕರಿತಾ ಇದ್ದರು. ಆದರೆ ಇವಾಗ ನಾನ್ ಸ್ಟಿಕ್ ತವಗಳು ಬಂತು ಅಂದರೆ ಇದು ಜಾಸ್ತಿ ಯೂಸ್ ಮಾಡೋದು ಕಡಿಮೆ ಆಗಿದೆ. ಈ ಥರ ಬಾಣಲೆಗಳು, ಈ ಥರ ತವಗಳಲ್ಲಿ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಐರನ್ ಕಾಸ್ಟ್ ಕಡಾಯಿಗಳು ಕ್ವಾಲಿಟಿ ಮಾತ್ರ ಸೂಪರಾಗಿ ಬಂದಿತ್ತು. ಈಗ ನೋಡಿ, ಬಾಣಲೆಗೂ ಕೂಡ ಅದೇ ರೀತಿಯಾಗಿ ಸ್ಪ್ರೆಡ್ ಮಾಡಿಕೊಂಡು ಈರುಳ್ಳಿಯಿಂದ ಹುರಿದು ನಂತರ ಈರುಳ್ಳಿನ ಎತ್ತಿ ಬಿಸಾಕ್ಬಿಡಬೇಕು. ಈರುಳ್ಳಿಯಿಂದ ಈ ರೀತಿ ಮಾಡೋದ್ರಿಂದ ಕಡಾಯಿ ತುಂಬ ಚೆನ್ನಾಗಿ ನಿಮ್ಗೆ ಯಾವುದೇ ಒಂದು ಕರೆದ್ರು, ಯಾವುದೇ ಒಂದು ಫ್ರೈ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿ ಏಳುತ್ತೆ. ದೋಸೆ ಕೂಡ ತುಂಬ ಚೆನ್ನಾಗಿ ಏಳುತ್ತೆ. ನೋಡಿ, ಇವಾಗ ನಾನೆಲ್ಲ ಒಂದು ಮೂರು ಕಡಾಯಿನೂ ಇದೇ ರೀತಿಯಾಗಿ ಪಳಗಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನೀವು ಇದನ್ನು ನೀವು ಬಳಸುವಾಗ ಮಾತ್ರ ನೀವು ತಗೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಕಾಟನ್ ಬಟ್ಟೆನ ಮೇಲೆ ಮುಚ್ಚಿ ಒಂದು ಕವರೊಳಗೆ ಹಾಕಿಟ್ರೆ ನೀವು ಬಳಸುವಾಗ ಈ ಒಂದು ಕಡಾಯಿ ಬಾಣಲೆಗಳನ್ನು ತಗೊಳ್ಬೋದು. ಪ್ರತಿಯೊಬ್ಬರ ಮನೇಲೂ ಈ ಥರ ಕಾಸ್ಟ್ ಐರನ್ನು ಕಡಾಯಿಗಳು ಇರಲೇಬೇಕು. ಇದರ ಪ್ರೈಸ್ ಹೇಳಿಲ್ಲ ನಾನು. ಇದರ ಪ್ರೈಸ್ ಬಂದು ಮೂರು ಸಾವಿರ ರೂಪಾಯಿ ಬಿತ್ತು. ಒಂದು ಕಡಾಯಿಗೆ ಒಂದು ಸಾವಿರ ರೂಪಾಯಿ ಬಿದ್ದಿದೆ. ನೀವು ಸಿಂಗಲ್ ಸಿಂಗಲ್ ತಗೊಳ್ಳೋದಾದರೆ ವರ್ತಾಗೋದಿಲ್ಲ. ಮೂರು ತೊಗೊಂಡ್ರೆ ನಿಮಗೆ ಒಳ್ಳೆ ವರ್ತಾಗಿ ಸಿಗುತ್ತೆ. ಇದರ ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.